Hi hello ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Pradeep. Welcome to my channel Fun with P K. ಇವತ್ತಿಂದ ವ್ಲಾಗ್ ಏನಪ್ಪ ಅಂತಂದ್ರೆ, ನಾವೀಗ guddapura ಕ್ಕೆ ಹೊಂಟೀವಿ ಅಷ್ಟರು ಕೂಡಿ. ಅದಕ್ಕೆ ನಾನೀಗ ಜಸ್ಟ್ ಜಳಕ ಗಿಳಕ ಎಲ್ಲ ಮಾಡಿ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದೀನಿ. ಇಲ್ಲಿ guddapura ಕ್ಕೆ ನಾವು ಒಬ್ಬರು ಹೊಂಟಿಲ್ಲ, ನಾನು ಮತ್ತು ಮನೋಜ ಮತ್ತು ನವೀನ ಅವರು ಬರಾಕೊಂತ. ನವೀನ ಬಂದಾನ ಆಲ್ರೆಡಿ, ಅಲ್ಲಿ ಹೋಟೆಲ್ದಾಗ ಅದಾನ. ಇಲ್ಲೇ ಬಸ್ ಸ್ಟ್ಯಾಂಡಿಗೆ ಬಂದೆ, ನಮ್ಮ ಮೂರು ಬಸ್ ಸ್ಟ್ಯಾಂಡಿಗೆ. ಏನಿಲ್ರಿ, ಬಸ್ ಬಂದ್ಗಟ್ಲೆ ಹೋಗೋದಷ್ಟೇ ಬಾಕಿ.
ಇಲ್ಲ ಬಿಡದ ಏಳು ನಲವತ್ತೈದು ಬಿಡ್ತಾನ ಇಲ್ಲಿಂದ್ರ ನೀನ್ ನೋಡಿದ್ರ
ನೋಡ್ರಿ, ಫೈನಲ್ ಆಗಿ ಗದಗ ರೈಲ್ವೆ ಸ್ಟೇಷನ್ಗೆ ಬಂದು ನಿಂತು ಬರಾಕೊಂತೀವಿ. ಈಗ ಜಸ್ಟ್ ಟಿಕೆಟ್ ತಗೋದು. ಈಗ ಗದ್ಲನೂ ಭಾಳ ಐತಿ ನೋಡಿ.
ಚಲೋ ಒಂದಿಲ್ಲ.
ಟಿಕೆಟ್ ಅಂತ ತೊಗೊಂಡಿವಿ ಈಗ ಬಿಜಾಪುರಕ್ಕೆ. ಒಬ್ಬೊಬ್ಬ ಒಬ್ಬರು ಮೂರು ಮಂದಿ ಜನ ಕೂಡಿಸಿ ತೊಗೊಂಡಿವಿ. ನೂರ ಮೂವತ್ತೈದು ರೂಪಾಯಿ ಆಗೈತಿ. ಜಸ್ಟ್ ಈಗ ಮೂರ್ ನಂಬರ್ ಪ್ಲಾಟ್ಫಾರ್ಮ್ ಬರ್ತಂತ train, ಈಗ ಅಲ್ಲೇ ಹೊಂಟೈತಿ ಮೂರು ಮಂದಿ ಸೇರಿ.
ಅವ ಅಣ್ಣ ನಮ್ಮೂರವ
ಹಾ,
ಅವನು ನಡ್ಕೊಂಡ್ ತಗೊಂಡಂತೆ
ಮತ್ ನಾ ಏನ್ ಹೇಳಿದೆ ನಿನಗೆ? ಭಾಳ ಜನ ಅದಾರ ಬರೋರು.
ಸಿವಿ ಚುಡಿಬೇಕು ಪ್ರದೀಪ ಓಡಿ ಮೇನ್ ಅದೇ ಐತಿ ಈಗ.
ಬಿಜಾಪುರಕ್ಕೆ ಹೋಗಿ ನಡ್ಕೊಂಡ್ ತಕೊಂಡಂತ.
ಮ್ಯಾಗ ಹತ್ತಿ ಬಿಡೋಣ, ಮ್ಯಾಗ ಹತ್ತಿ ಬಿಡೋಣ. ನೋಡ್ರಿ, ಇವರೆಲ್ಲ ಬಿಹಾರದ ಮಂದಿ ಐತಿ. ಎಲೆಕ್ಷನ್ ಐತಲ್ರಿ ಅವ್ರದ್ದು ಬಿಹಾರ ರಾಜ್ಯದೊಳಗ, ಅದಕ್ಕ ಎಲೆಕ್ಷನ್ ಹೋಗಿದ್ರು ಓಟ್ ಹಾಕಾಕ, ಮತ ಹಾಕಾಕ. ಬಟ್ ಈಗ ಅಷ್ಟ್ರು ವಾಪಸ್ ಹೊಂಟ್ರಿ ಅವ್ರವ್ರ ಡ್ಯೂಟಿ ಮೇಲೆ. ಬೆಂಗಳೂರು ಈ ಕಡೆ ಎಲ್ಲ ನಾರ್ತ್ karnataka ಬಂದು ದುಡಿತಾರ ಅವ್ರು. ನೋಡ್ರಿ, ಈಗ ನೀರಿನ ಬಟ್ಲಿ ಹತ್ರ ಎಲ್ಲ ಹೋಗಿ ತಂದ್ವಿ. ನೀರಿನ ಬಟ್ಲಿ ಕುಡಿಯಾಕ train ಒಳಗೆ ಬೇಕಾಗತ್ತಲ್ಲ, ಅಲ್ಲಿ ಹೊರಗ ಇದರ ಕೆಲಸ ಆಗಲ್ಲ. ಮತ್ತ ಇವತ್ತ guddapura ಕ್ಕೆ ಹೋಗೋರು ಭಾಳ ಜನ ಅದಾರ್ರಿ. ಇಲ್ಲಿ ನೋಡ್ಬೋದು, ಇಲ್ಲಿ ಎಷ್ಟು ಮಂದಿ ಕುಡಿಯಾರ ಮಂದಿ ಅನ್ನೋದು. ನಮ್ದು train ಬಂದ್ಬಿಟ್ಟ ಏಳು ನಲ್ವತ್ತೊಂದಕ್ಕಂತ ತೋರ್ಸಿತ್ತು ಇದ್ರೊಳಗ, ವೇರ್ is my train ಒಳಗ. ಬಟ್ ಇನ್ನೂ ಬಂದಿಲ್ರಿ. ಇದೇನ್ train ಕಾಣಕುಂತಲ್ಲ, ಇದು train ಹೋಗಿಂದಾಗ ಆ ಬಂದ್ ಇದ ಪ್ಲಾಟ್ಫಾರ್ಮ್ಗೆ ನಿಂದಿರ್ತೈತಂತದ. ಈಗ ಅಲ್ಲಿ ಮಟ ಏನಿಲ್ರಿ, ವೇಟ್ ಮಾಡ್ದ. ಇಲ್ಲಿಂದ್ರ ನಮ್ದು train ಐತ್ರಿ, ಇಲ್ಲಿಂತ್ರ ಬಿಜಾಪುರಕ್ಕೆ, ಬಿಜಾಪುರ್ಲಿಂತ್ರ ಆ ಕಡೆ ಪಾದಯಾತ್ರೆ ಮಾಡ್ಬೇಕಂತ ಮಾಡೀವಿ. ಅದಕ್ಕೆ ಈ ಥರ ಎಲ್ಲ ಡ್ರೆಸ್ ಹಾಕೊಂಡ್ ಬಂದ್ವಿ ನಾವು. ಫುಲ್ ನೈಟ್ ಪ್ಯಾಂಟ್ ಎಲ್ಲ ಕಂಫರ್ಟೇಬಲ್ ಇರಲಿ ನಡೆಯೋ ಹೊತ್ನ್ಯಾಗ ಅಂತಂದು. ಅಲ್ಲಿ ಹೋಗಿಂದಾಗ ಮತ್ತೆ ನಿಮ್ಗೆ ಮುಂದಿಂದೆಲ್ಲ ಅಪ್ಡೇಟ್ ಕೊಡ್ಕೊಂತ ಹೋಗ್ತೀನಿ. ಅಲ್ಲಿ ಮಟ್ಟ video ನೋಡ್ಕೊಂತೀರಿ, ಸ್ಕಿಪ್ ಮಾಡಕ್ಕೆ ಹೋಗ್ಬಿಡ್ರಿ. ಹಂಗೆ ಚಾನಲ್ಗೆ subscribe ಮಾಡ್ಕೊರಿ.
ನೀನ್ ಆಸಮ ಕೈಯಾಗ video ಮಾಡಿ ಹಾಕ್ತೇನೆ.
ಫೈನಲ್ ಆಗಿ ಬಂತ್ರಿ ನಮ್ದು train. ಜಸ್ಟ್ ಈಗ ಬಂದು ಕುತ್ಕೊಂಡಿವಿ. ಸೀಟ್ ಎಲ್ಲ ಚೊಕ್ಕ ಖಾಲಿ ಅದಾವು, ನೋಡ್ಬೋದು ನೀವು.
ಕ್ಲೀನ್ ಐತಿ ವಾಟರ್ ಎಲ್ಲ, ಶಿಸ್ತು ನೀರ್ ಗೀರೆಲ್ಲ ಬರ್ತಾವ್ರಿ. ಏನಿಲ್ಲ ನಮ್ದು ಜಾಸ್ತಿ ಮೂರು ತಾಸಿನ journey ಐತಿ ಅಷ್ಟೇ, ಭಾಳ ಏನಿಲ್ಲ. ಚೊಕ್ ಇನ್ನೇನು ಸ್ಟಾರ್ಟ್ ಆಗತ್ರಿ. ನಾವು ನಾಷ್ಟಾ ಮಾಡ್ತೀವಿ, ನೀವು ನಾಷ್ಟಾ ಮಾಡ್ಕೊಂಡ್ ಬರ್ರಿ. ನೋಡ್ರಿ ಇಲ್ಲೇ train ದಾಗ ಪಾರ್ಸಲ್ ಕಟ್ಟೋ ಸುಮ್ಮ ಇದ್ದೀವಿ ನಾಷ್ಟಾನ. ಚೊಕ್ ಪದ್ಧತಿ ನಾಷ್ಟಾ ಮಾಡಕ್ ಕುಂತೀವಿ, ಇಡ್ಲಿ ಮತ್ತು ವಡಾನ. ವಡ ನಾಷ್ಟಾ ಹೆಂಗೈತಿ?
ಮಸ್ತ್ ಐತಿ, ಇನ್ನೂ ತಿಂದಿಲ್ಲ.
ಇನ್ನು ನಾಷ್ಟಾ ಎಲ್ಲ ಮಾಡ್ಕೊಂಡಿವ್ರಿ. ಈಗ ಈಗ ಜಸ್ಟ್ ಏನ train ಒಂದು ಬಿಡ್ತೈತಿ, ನೋಡ್ಬೋದ್ರಿ ಎಲ್ಲ. ಈಗ train ಎಲ್ಲ ಸ್ಟೇಷನ್ ಖಾಲಿ ಖಾಲಿ ಆಗೈತಿ.
ನೋಡ, train ಡೆಡ್ ಎಂಡ್.
ಸೊ train ಈಗ ಜಸ್ಟ್ ಮೂವ್ ಆಗೊಂದೈತ್ರಿ.
ಅಲ್ಲಿಗೆ train ಸ್ಟಾರ್ಟ್ ಮುಗಿಯೋದು.
ಅಲ್ಲಿ ನೋಡ್ಬೋದು ನೀವು, ಹಿಂದ ಗ್ರೀನ್ ಫ್ಲಾಗ್ ತೋರ್ಸಾಕುಂತಾರ.
ಇಂಥ ಪಾಯಿಂಟ್ ಎಲ್ಲಿ ಸಿಗ್ತೈತೆ ಹೇಳಿ ನಿಂಗ?
ಜಸ್ಟ್ ಈಗ ಜಸ್ಟ್ ಈಗ ಮೂವ್ ಆಗೈತಿ train,
ಕಣ್ಣು ಒಟ್ಟ ನೋಡಿಲ್ಲ ಕನ್ಯಾಕುಮಾರಿ ಅಲ್ಲೆಲ್ಲ ನೋಡಿಲ್ಲ.
ನೋಡ್ಬೋದ್ರಿ. ಬರ್ರಿ, ನಿಮ್ಗೆ ಹಂಗ ಮುಂದೆ ಅಪ್ಡೇಟ್ ಕೊಡ್ಕೊಂತ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, video ಪೂರ್ತಿ ನೋಡ್ರಿ. ನೋಡ್ರಿ ಈಗ ಬಾದಾಮಿ ರೈಲ್ವೆ ಸ್ಟೇಷನ್ ಬಂದು ಇಳ್ದೇವಿ. ಜಸ್ಟ್ ಇಲ್ಲೇ ನೀರಿಂದ ಪಾಟ್ ಇತ್ತು, ಇಲ್ಲೇ ನೀರು ತುಂಬ್ಕೊಂಡ್ ಬಂದ್ವಿ ಹೋಗಿ. ಆದ್ರೆ ನಮ್ದು ಫೈನಲ್ ಇನ್ನು ಬಿಜಾಪುರಕ್ಕೆ ಹೋಗ್ಬೇಕ. ಆಲಮಟ್ಟಿ ಡ್ಯಾಮ್ ನೋಡ್ರಿ, ಇದು ಎಷ್ಟ್ ಚೊಕ್ಕ ಐತಿ ಆಲಮಟ್ಟಿ ಡ್ಯಾಮ್. ಒಂದ್ಸಲ ಎಲ್ಲ ನೋಡ್ಕೊಂಡ್ಬಿಡ್ರಿ.
ಏನ್ ಕುಡಿ ಕಾಣಿಗೆ ಸಾಲಂಗಿಲ್ಲ.
ಝೂ
ಸುಪಾರಿ ಉಗಾತಾರ ನಮ್ಮಲ್ಲಿ.
ಏ ನಾವು ಒಂದ್ ಹಿಡ್ಕೊಂಡ
ನಾನೇ ನಾ ಎಲ್ಲಿ ಕುಡಿ ಬರ್ಬೇಕು?
ಲಾಲ್ ಬಹದ್ದೂರ್ ಶಾಸ್ತ್ರಿ
ಎಷ್ಟು ಗೇಟ್? ಒಂದು, ಎರಡು, ಮೂರು, ನಾಲ್ಕು.
ಇಲ್ಲ, ಜಸ್ಟ್ ಈಗ ಬಂದ್ ಮುಟ್ಟೇವಿ ಬಿಜಾಪುರ ಶಂಕರ್ಲಿಂಗ ದೇವಸ್ಥಾನಕ್ಕ. ಜಸ್ಟ್ ಇಲ್ಲಿಂದ ಪಾದಯಾತ್ರೆ ಶುರು ಮಾಡ್ಬೇಕ. ನೋಡ್ರಿ ಇಲ್ಲೆಲ್ಲ ನೀವು ಬಂದ್ರ ನಡೆದ ಎಲ್ಲ ನೀವು ಕೈಗೆ ಕಾಲು ನೋವು ಹಾಕೊಂತಾರ, ಪೇನ್ ಕಿಲ್ಲರ್ ಗುಳಿಗೆ ಕೊಡ್ತಾರ, ಬಂದ ತಗೊಂಡ್ ಹೋಗ್ರಿ. ಯಾವ್ದಕ್ಕೂ ಏನೇ ಬರ ಇಲ್ರಿ ಇಲ್ಲಿ. ಊಟದ ಗಿಟದೆಲ್ಲ ಶಿಸ್ತು ಸಿಗುತ್ತ. ನೋಡ್ಬೋದ್ರಿ ಇಲ್ಲೇ ನಾವು ಜಸ್ಟ್ ಈಗ ಬಂದು ಊಟ ಗೀಟ ಎಲ್ಲ ಮಾಡ್ಕೊಂಡ್ ಬಂದು ಇಲ್ಲೇ ಕುತ್ಕೊಂಡಿವಿ. ಊಟ ಎಲ್ಲಾನು ಆತ, ಒಟ್ಟ ಗುಳಿಗೆನೂ ಕೊಟ್ರ ತಗೊಂಡ್ ಬಂದ್ವಿ. ಇನ್ನೇನು ಒಂದ್ ಹತ್ತು ನಿಮಿಷ ಇಲ್ಲೇ ರೆಸ್ಟ್ ಮಾಡಿ ಹಾ ಪಾದಯಾತ್ರೆ ಸ್ಟಾರ್ಟ್ ಮಾಡ್ಬೇಕ್ರಿ. ನೋಡ್ಬೋದ್ರಿ ಇಲ್ಲಿ ಎಷ್ಟು ಜನ ಬಂದಿದೆ ಅಂತಂದು.
ನಾವು ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಳಕ್ ಕುಂತೀರಿ. ಜಾಕೆಟ್ ಗಿಕೆಟ್ ಎಲ್ಲ ಬ್ಯಾಗ್ನಾಗ ಇಟ್ಕೊಂಡು ಇನ್ನೇನು ಸ್ಟಾರ್ಟ್ ಮಾಡ್ತೇವೆ. ಒಂದು ಹತ್ತು ನಿಮಿಷ ರೆಸ್ಟ್ ತೊಗೊಂಡು.
ಆತ್ರಿ, video ಈಗ ಇಲ್ಲಿಗೆ ಮುಗಿಸೋಣ ಅಂತ. video ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತ ಫಾಲೋ ಮಾಡ್ಕೊರಿ, ಹಾಗ subscribe ಮಾಡ್ರಿ. ಮತ್ತ ಇನ್ನ ನೆಕ್ಸ್ಟ್ ಪಾದಯಾತ್ರೆ ಮಾಡೋದೆಲ್ಲ ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೇನೆ ನಾನು. ಹಂಗಾಗಿ subscribe ಮಾಡಿ ಇಟ್ಕೋರಿ ಚಾನಲ್ ನ. ಸಿಗನಂತ್ರಿ ಮುಂದಿನ ವಿಡಿಯೋದೊಳಗ.